ಎಲ್ಲ ಹೇಳ್ಕೊಂಡು ಸ್ವಲ್ಪ ಒಳಕ್ಕೆ ಮೇಲೆ ಕಟ್ ಮಾಡೋಣ.
ಜೈ ಬೋಲೋ ಭಾರತ್ ಮಾತಾ ಕಿ. ಧರ್ಮಸ್ಥಳ ಮಂಜುನಾಥ ಸ್ವಾಮೀಜಿ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ನಾವೆಲ್ಲ ಒಂದು. ಬಂಧುಗಳೇ, ಈ ದಿನ ಏನು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದ ಸನ್ನಿಧಿಯಲ್ಲಿ ದೇವಸ್ಥಾನಕ್ಕೆ ಕೆಟ್ಟ ಹೆಸರು ತರಬೇಕು, ಧರ್ಮದರ್ಶಿಗಳಾದಂತಹ ವೀರೇಂದ್ರ ಹೆಗಡೆಜಿ ಅವರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ಷಡ್ಯಂತ್ರಗಳನ್ನ ಮಾಡಿಕೊಂಡು ಇವತ್ತು ಏನು ಅಲ್ಲಿ ಅನ್ಯಾಯ ನಡೀತಾ ಇದೆ, ಅದರ ವಿರುದ್ಧವಾಗಿ ನಮ್ಮ ಎಲ್ಲ ಮುಖಂಡರುಗಳು, ಶಂಕರಣ್ಣವರ ಆದಿಯಾಗಿ, ಮಲ್ಲೇಶಣ್ಣವರ ಆದಿಯಾಗಿ, ಸಂಪಂಗಣ್ಣವರು, ಓಂ ಶಕ್ತಿ ಚಲಪತಿ ಅವರು, YN Narayanaswamy ಅವರು, ಹರೀಶ್ ಅಣ್ಣವರು ಎಲ್ಲರನ್ನು ಒಟ್ಟಿಗೆ ಸೇರ್ಕೊಂಡು ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ಮಾತೆಯರನ್ನು ಇವತ್ತು ಇಲ್ಲಿ ಬಂದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇಲ್ಲಿ ಹೋರಾಟ ಮಾಡ್ತಾ ಇದ್ದೀರಿ. ಇಷ್ಟೊತ್ತು ಎಲ್ಲ ಮುಖಂಡರುಗಳು ಮಾತಾಡ್ತಾ ಹೇಳ್ತಾ ಇದ್ರು, ಯಾವನೋ ಒಬ್ಬ ಅನಾಮಿಕ ಬಂದು ನಾನಿಲ್ಲಿ 300ಕ್ಕೂ ಹೆಚ್ಚಿಗೆ ಹಣಗಳನ್ನ ನಾನು ಊತಿದ್ದೀನಿ ಅಂತ ಹೇಳ್ದ. ಆದ್ರೆ ಸರ್ಕಾರದವರು ಅವನು ಯಾವ್ಯಾವ ರೀತಿಯಲ್ಲಿ ಹೇಳ್ತಾ ಇದ್ದಾನೋ ಅದೇ ರೀತಿಯಲ್ಲಿ ಎಲ್ಲ ಕಡೆನೂ ಹೋಗಿ ಜೆಸಿಬಿಗಳು ಹಿಟಾಚಿಗಳು ಎತ್ಕೊಂಡು ಅಗೆಯೋದಕ್ಕೆ ಶುರು ಮಾಡಿದ್ದಾರೆ. ಸರ್ಕಾರ ಅವನಿಂದಿದೆಯೋ ಇಲ್ಲ ಸರ್ಕಾರ ಎಲ್ಲ ಟೋಟಲ್ ಆಗಿ ಸೇರ್ಕೊಂಡು ಧರ್ಮಸ್ಥಳದ ಹೆಸರನ್ನೇನಾದ್ರೂ ಹಾಳು ಮಾಡ್ಬೇಕಂತ ಹೋಗಿದ್ಯಾ, ಡೌಟ್ ಆಗಿದೆ. ನಮ್ಮ ಹಿಂದೂ ಧರ್ಮದಲ್ಲಿ 6 ಅಡಿಗೆ 3 ಅಡಿ ಅಂತ ಹೇಳ್ತೀರಿ. 3 ಅಡಿ ಆಗಲ, 6 ಅಡಿ ಆಗಲ ಆಳ. ಆದ್ರೆ ಇವನು 18 ಅಡಿ 30 ಅಡಿ ತೋರಿಸ್ತಾ ಇದ್ದಾನಂದ್ರೆ ಸರ್ಕಾರನ ಯಾವ ರೀತಿಯಲ್ಲಿ ಬೇಳಲ್ಲಿ ಆಟ ಆಡಿಸ್ತಾ ಇದ್ದಾನೆ ಅಂತ ಹೇಳಿ ನಿಮ್ಗೆ ಗೊತ್ತಾಗ್ತಾ ಇದೆ. ಅದಕ್ಕೋಸ್ಕರ ಸರ್ಕಾರದವ್ರು ನಿಮ್ಗೆ ಏನಾದ್ರು ಸ್ವಲ್ಪ ಏನಾದ್ರು ನಾಚಿಕೆ ಮಾನ ಮರ್ಯಾದೆ ಇದ್ರೆ ನೀವು ಅವನು ಎಲ್ಲ ನೋಡ್ತಾನೆ, ಅವನ ಕೈಗೆ ಜನಕ್ಕೆ ಜಡಾರಿ ಕೊಟ್ಟು ಅವನ ಕೈಯಲ್ಲಿ ಹಾಕಿಸ್ಬೇಕು. ನೀವ್ ಯಾಕ್ರೆ ಅವ್ನು ಹೇಳಿದ ಕೇಳೋರು ಇದು ಮಾಡಕ್ ಹೋಗ್ತಾ ಇದ್ರಿ? ಅವನು ಒಂದು ಸುಳ್ಳು ಹೇಳ್ದ, ಒಂದ್ ಕಡೆ, 2 ಕಡೆ, 10 ಕಡೆ, 13 ಕಡೆ ಸುಳ್ಳಾಯ್ತು ಅವನು ಹೇಳಿರೋದೆಲ್ಲ. ಆದ್ರೂ ಮತ್ತೆ ಆಗಿತಾ ಇದ್ರಂದ್ರೆ ಇದರಿಂದ ಯಾರ್ಯಾರು ಇದ್ದೀರಿ? ಯಾರ್ಯಾರು ಕ್ರಿಶ್ಚಿಯನ್ ಮಿಷನರಿಗಳ ಹತ್ರ, ಹಿಂದೂ ವಿರೋಧಿ ಪಾಕಿಸ್ತಾನಿ ಏಜೆಂಟ್ಗಳ ಹತ್ರ ಈ ದೇಶದಲ್ಲಿ ಹಿಂದೂ ಧರ್ಮವನ್ನ ಹಾಳು ಮಾಡಬೇಕು, ದೇವಸ್ಥಾನಗಳ ಕೆಟ್ಟ ಹೆಸರು ತರಬೇಕು, ವೀರೇಂದ್ರ ಹೆಗ್ಗಡೆ ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ದುಡ್ಡಿಸ್ಕೊಂಡು ಇವನಂತವ್ರನ್ನ ಮುಂದೆ ಬಿಟ್ಟು ಶಾಮೀಲಾಗಿದ್ದಾರೆ ಅಂತ ಹೇಳಿ ತನಿಖೆ ಆಗ್ಬೇಕು. ಅದಕ್ಕೆ ಶಂಕರಣ್ಣವ್ರು ಹೇಳ್ತಾ ಇದ್ರು, SIT ಮೇಲೆ ಇಲ್ಲಿರ್ತಕ್ಕಂಥ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ಈ ಸರ್ಕಾರ ಹಿಂದೂ ವಿರೋಧಿ ಅಂತ ಹೇಳ್ಬಿಟ್ಟು ಹೇಳಿ ಈಶ್ವರನ ವಿರೋಧಿ, ಮಂಜುನಾಥಸ್ವಾಮಿ ವಿರೋಧಿ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಅದಕ್ಕೋಸ್ಕರ ಸತ್ಯ ಶೋಧನಾ ಸಮಿತಿ ನಡಿಬೇಕು. ಸುಪ್ರೀಂ ಕೋರ್ಟ್ ಇಂದ ನಿವೃತ್ತ ನ್ಯಾಯಾಧೀಶರು ಬರಬೇಕು. ಅವ್ರು ಬಂದು ಈ ತಿಮರೋಡಿ ಯಾರು, ಅವನಿಗೆ ಸೌಜನ್ಯ ವಿಷಯದಲ್ಲಿ ಹೋರಾಟ ಮಾಡ್ತಾ ಇದ್ದ, ನಾವೆಲ್ಲರೂ ಸೌಜನ್ಯದ ಪರವಾಗಿದ್ದೀರಿ, ಅವ್ರು ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಲಿ. ಅದು ಬಿಟ್ಟು ಇಡೀ ರಾಜ್ಯದಲ್ಲಿ ನಮ್ಮ ಹೆಣ್ಮಕ್ಳು ಕೋಟ್ಯಾಂತರ ಜನ ನೆಮ್ಮದಿಯಾಗಿದ್ದಾರೆ ಅಂದ್ರೆ ಅವ್ರ ಯಜಮಾನರು ಏನು ಸಂಪಾದನೆ ಮಾಡಿಲ್ಲ, ಸ್ಕೂಲ್ ಮಕ್ಕಳಿಗೆ ಫೀಸ್ ಕಟ್ಟಬೇಕು, ದುಡ್ಡಿಲ್ಲ ಅಂತ ಹೇಳಿದಾಗ ಧರ್ಮಸ್ಥಳ ಸಂಘದಲ್ಲಿ ಹೋಗಿ ಲಕ್ಷಾಂತರ ರೂಪಾಯಿ ಹಣ ಎತ್ಕೊಂಡ್ಬಂದು ಇವತ್ತು ಹಸು ತಗೊಂಡು ಕುರಿ ತಗೊಂಡು ಅವ್ರ ಕಾಲ್ ಮೇಲೆ ಅವ್ರು ನಿಂತು ಜೀವನ ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಧರ್ಮದರ್ಶಿಗಳಾದಂತಹ ವೀರೇಂದ್ರ ಹೆಗ್ಗಡೆಯವರು, ಮಂಜುನಾಥ ಸ್ವಾಮಿ ದೇವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಯಾವ್ದಾವ್ದು ಅನಾಚರಣೆಗಳು ತೀರ್ಥಸ್ಥಳಗಳಲ್ಲಿ ನಾನ್ ಸಮಣ್ಣವ್ರು ಹೇಳ್ದಂಗೆ ತೀರೋತಾರೆ. ಎಷ್ಟೋ ಜನ ತಂದೆ ತಾಯಿ ಊಟ ಹಾಕಲ್ಲ, ಅಲ್ಲಿ ಹೋಗ್ತಾರೆ. ಇವ್ರ ಹತ್ರ ಬಯಸ್ಕೊಳ್ಳೋದಕ್ಕಿಂತ ಅಲ್ಲೋಗಿ ಧರ್ಮಸ್ಥಳದಲ್ಲಿ ತೀರೋದ್ರೆ ನನಗೆ ಒಳ್ಳೆ ಇದು ಸಿಕ್ಕುತ್ತೆ, ಪುಣ್ಯ ಸಿಕ್ಕುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಅಲ್ಲಿ ತೀರೋತಾರೆ. ತೀರೋದಂತ ಸಂದರ್ಭದಲ್ಲಿ ನದಿ ದಡದಲ್ಲಿ ಊತಿದ್ರೆ ಅದನ್ನೂ ಹೋಗಿ ಇವರು ಕೊಲೆ ಮಾಡಿ ಅಲ್ಲಿ ಹಾಕಿದ್ರು ಅಂತ ಹೇಳಿದ್ರಲ್ಲ, ಅವನ್ ನೋಡ್ಸಿದ ಜಾಗದಲ್ಲಿ ಒಂದು ಗಂಡಸಿನ ತಲೆ ಬುಡ ಸಿಕ್ತು. ಆ ಗಂಡಸಿಗೆ ಏನಾದ್ರು ರೇಪ್ ಮಾಡಿದ್ರ? ಅವಾಗ್ಲೇ ಅವನ ಒಳಗಡೆ ಹಾಕ್ಬೇಕು ತಾನೆ. ಅದು ಬಿಟ್ಟು ಪ್ರತಿದಿನ ಅವನು ಹೇಳ್ದಂಗೆ ಆಡ್ತಾ ಇದೆ ಅಂದ್ರೆ ಧರ್ಮಸ್ಥಳದ ವಿಷಯದಲ್ಲಿ ಯಾರ್ಯಾರ ಷಡ್ಯಂತ್ರಗಳಿದೆ, ವೋಟ್ ಬ್ಯಾಂಕ್ಗೋಸ್ಕರ ಏನೇನ್ ಮಾಡ್ತಾ ಇದ್ದೀರಿ ನೀವು ಸರ್ಕಾರ? ಇಲ್ಲೆಷ್ಟೋ ಜನ ಮುಸ್ಲಿಂ ಹೆಣ್ಮಕ್ಳಿದ್ದಾರೆ, ಎಷ್ಟೋ ಜನ ಧರ್ಮಸ್ಥಳದಲ್ಲಿ ಹಣ ತಗೊಂಡು ಜೀವನ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಲ್ಲಿ ಧರ್ಮಸ್ಥಳದ ಪರವಾಗಿ ನಾವಿದ್ದೀರಿ ಅಂತ ಹೇಳಿ ಇಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಬಂದು ಇಲ್ಲಿ ಕೂತಿದ್ದಾರೆ. ನಾಚಿಕೆ ಆಗಲ್ಲ ನಿಮ್ ಸರ್ಕಾರದವ್ರಿಗೆ? ಈ ರಾಜ್ಯಕ್ಕೆ ಹೋಮ್ ಮಿನಿಸ್ಟರ್ ಅವನ್ ಯಾರೋ ಅಪರಿಚಿತ್ನ ಇಲ್ಲಾಂದ್ರೆ ಪರಮೇಶ್ವರ ನನಗೆ ಡೌಟ್ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಧರ್ಮಸ್ಥಳದ ಮೇಲೆ ಏನಾದ್ರೂ ಮಾಡಿ ಷಡ್ಯಂತ್ರ ಮಾಡಲೇಬೇಕು, ಅವ್ರನ್ನ ತಪ್ಪಿತಸ್ಥರನ್ನ ಮಾಡಲೇಬೇಕು ಅಂತ ಹೇಳಿ ಕೆಲವರು ಅಧಿಕಾರಿಗಳನ್ನ ನೇಮಿಸಿ ಅಲ್ಲಿ ಕಳಿಸಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಇಡೀ ರಾಜ್ಯದಲ್ಲಿ ಎಷ್ಟೋ ಜನ ಹೆಣ್ಣು ಮಕ್ಕಳು ಕಾಣೆ ಆಗಿರ್ತಕ್ಕಂಥದ್ದು ಇದುವರೆಗೂ ಹುಡ್ಕಕ್ಕಾಗಿಲ್ಲ.
ಮೊನ್ನೆ ವಕ್ಕಲೇರಿ ಬೆಟ್ಟದಲ್ಲಿ ಯಾರೋ 1.5 ತಿಂಗಳಿಂದ ಯಾವ್ದೋ ಮರ್ಡರ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿ ಆ ಡೆಡ್ ಬಾಡಿ ಅಲ್ಲೇ ಕೂತಿರೋ ಜಾಗದಲ್ಲೇ ಮೊಬೈಲ್ ಗಿಬೈಲ್ ಎಲ್ಲ ಕೈಯಲ್ಲಿದೆ, ಫುಲ್ಲು ಸ್ಕೆಲಿಟನ್ ಇದೆ. ಅದ್ರನ್ನ ಹೋಗಿ ಅದಕ್ಕೆ ನ್ಯಾಯ ಕೊಡಿಸಿ ಅಂದ್ರೆ ಇಲ್ಲಿ ಆಗ್ತಾ ಇಲ್ಲ. ಇವ್ರು ಹೋಗ ಅಲ್ಲಿ ಹೋಗವ್ರೆ. ಎಲ್ಲಿ? ಧರ್ಮಸ್ಥಳಕ್ಕೆ. ಧರ್ಮಸ್ಥಳ ಅಂತ ಹೇಳಿದ್ರೆ ಇಡೀ ದೇಶ ವಿದೇಶಗಳಿಂದ ಎಲ್ಲ ಬಂದು ಆ ಧರ್ಮಸ್ಥಳದ ಮಂಜುನಾಥನ ಕೃಪೆಗೆ ಪಾತ್ರರಾದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಂಬಿಕೆಯಿಂದ ಸಾವಿರಾರು ವರ್ಷಗಳಿಂದ ನಾವೆಲ್ಲರೂ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ರೆ ಅಂದ್ರೆ ಅದಕ್ಕೆ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಕಾರಣ. ವೀರೇಂದ್ರ ಹೆಗ್ಗಡೆ ಅವರು ಯಾವ ತರದವರು, ಏನು ಎತ್ತ ಅಂತ ಹೇಳಿ ನಾವ್ ಯಾರೋ ಪಾಕಿಸ್ತಾನದವರು ಇವತ್ತು ಧರ್ಮಸ್ಥಳದ ಪರವಾಗಿ ಮಾತಾಡ್ತಾ ಇದಾರಲ್ಲ ವಿರುದ್ಧವಾಗಿ, ಅವ್ರಿಗೆ ಯಾರು ಇಲ್ಲಿರೋಂತ SDPI ಅವರು ಯಾರು, ಉಗ್ರಗಾಮಿಗಳು ಯಾರು, ಯಾರು ಅವ್ರಿಗೆ ಇಂಟಿಮೇಷನ್ ಕೊಟ್ರು? ಅವ್ರು ಇಲ್ಲಿ ಮಾತಾಡ್ತಾ ಇದಾರೆ ಅಂದ್ರೆ ತಿಮ್ಮರೋಡಿಗೆ ಮಟ್ಟಣ್ಣನಿಗೆ ಆ ಪಾಕಿಸ್ತಾನ ಉಗ್ರಗಾಮಿಗಳಿಗೂ ಸಂಬಂಧ ಇದೆ ಅಂತ ಹೇಳಿ ನೀವು ಅವ್ರನ್ನ ಅರೆಸ್ಟ್ ಮಾಡಬೇಕು ಕೂಡಲೇ. ಆ ತಿಮ್ಮರೆಡ್ಡಿ ಅಕೌಂಟ್ ಅನ್ನ ಸೀಸ್ ಮಾಡಿ ಅವನಿಗೆ ಯಾವ್ಯಾವ ಮಿಷನರಿಗಳಿಂದ ಹಣ ಬಂದಿದೆ, ಎಲ್ಲೆಲ್ಲಿ ಬಂದಿದೆ, ಧರ್ಮಸ್ಥಳ ಆದ್ಮೇಲೆ ಇನ್ಯಾವ ದೇವಸ್ಥಾನ ನೀಡ್ಕೊಂತಾರೆ, ಅದಕ್ಕೋಸ್ಕರ ಅವರ ಅಕೌಂಟ್ಗಳನ್ನ ಮಟ್ಕೋಲು ಹಾಕಿ ಅವ್ರನ್ನ ಕೂಡಲೇ ಬಂಧಿಸಬೇಕು, ಅವ್ರಿಗೆ ಶಿಕ್ಷೆ ಕೊಡಬೇಕು. ಕರ್ನಾಟಕದಲ್ಲಿ ದೇಶದಲ್ಲಿರ್ತಕ್ಕಂಥ ಮಂಜುನಾಥ ಸ್ವಾಮಿ ಭಕ್ತಾದಿಗಳ ಹತ್ರ ಬಂದು ನಾವು ತಪ್ಪಾಯ್ತು ಅಂತ ಹೇಳಿ ಕ್ಷಮೆಯಾಚನೆ ಮಾಡಬೇಕು. ಕೆಲವರು ತಿಮ್ಮರೋಡಿ ಜೊತೆಲಿದ್ದಂತವರು ಬಂದು ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಟ್ರು, ತಿಮರೋಡಿ ನಮ್ಮನ್ನ ಈ ತರ ಎಲ್ಲ ಬಳಸ್ಕೊಂಡ, ಈ ತರ ಎಲ್ಲ ಇದ್ ಮಾಡ್ಕೊಂಡು ಹಿಂಗೆಲ್ಲ ಮಾಡ್ಬೇಕು ಅಂತ ಹೇಳ್ದ, ಅವನ್ನ ನನ್ನನ್ನು ಮರ್ಡರ್ ಮಾಡಕ್ ಪ್ರಯತ್ನ ಪಟ್ಟ, ನಾನು ತಪ್ಪಿಸ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ರೆ ನಿಮ್ ಯೋಗ್ಯತೆಗೆ ಅವನ್ನ ಅರೆಸ್ಟ್ ಮಾಡೋ ಯೋಗ್ಯತೆ ಇಲ್ಲ ನಿಮ್ಗೆ, ಅವ್ರು ಹೇಳಿದ್ದನ್ನು ಕೇಳೋಂತ ಯೋಗ್ಯತೆ ಇಲ್ಲ ನಿಮ್ಗೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡ್ತಾ ಇದ್ದೀರಾ. ಧರ್ಮಸ್ಥಳ ಅಂತ ಹೇಳಿದ್ರೆ ಇಲ್ಲಿ ಎಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ಯಾರು ಹಣ ಕೊಟ್ಟು ಏನು ಕರ್ಕೊಂಬಂದಿಲ್ಲ. ಈ ತರ ಧರ್ಮಸ್ಥಳದಲ್ಲಿ ಈ ತರ ಆಗ್ತಾ ಇದೆ ಅಂತ ಹೇಳಿದಾಗ ಅವನು ಯಾರೋ ಸಮೀರು ಸಚ್ಚ ನನ್ನ ಮಗ, ಅವನು ಯಾವ್ದೋ ಯೂಟ್ಯೂಬ್ ಅಲ್ಲಿ ಹಾಕಿದ್ರೆ ಅದನ್ನ ಕೇಳ್ಕೊಂಡು ನೀವು ಕುಣಿತಾ ಇದ್ದೀರ ಅಂದ್ರೆ ಸಿದ್ದರಾಮಯ್ಯನವರ ನಾಚಿಕೆ ಆಗೋದಲ್ರಿ ನಿಮ್ಗೆ? ನೀವು ಅವತ್ತು ಮಟನ್ ತಿಂದ್ಬಿಟ್ಟು ಹೋಗ್ಬಿಟ್ಟಿದ್ರಿ, ಅದಕ್ಕೆ ಬೇಕಾದಷ್ಟು ಅನುಭವಿಸಿದ್ರಿ ನೀವು ಜೀವನದಲ್ಲಿ, ನಿಮ್ಮ ಮನೆಯಲ್ಲೇ ಬೇಕಾದಷ್ಟು ಅನುಭವಿಸಿದ್ರಿ. ಇನ್ನಾದ್ರೂ ಆ ತಪ್ಪುಗಳನ್ನ ಮಾಡೋದು ಬಿಟ್ಬಿಡಿ. ಈ ದೇಶ ವಿದೇಶಗಳಲ್ಲಿ ಇಡೀ ಪ್ರಪಂಚದಲ್ಲಿ ಧರ್ಮ ಅನ್ನೋದಿದೆ, ದೇವರು ಅನ್ನೋದು ಇದ್ದಾನೆ. ನಿಮ್ಗೂ ನಿಮ್ ತಂದೆ ಸಿದ್ದರಾಮಯ್ಯ ಅಂತ ಹೇಳಿ ಹೆಸರಿಕ್ಕಿದ್ದಾರೆ, ಅದು ರಾಮನ ಹೆಸರೇ ಇಟ್ಟಿರ್ತಕ್ಕಂಥದ್ದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಧರ್ಮಸ್ಥಳದ ಪರವಾಗಿ ನಿಂತ್ಕೊಬೇಕು. ಇವತ್ತು ಯಾರೇ ಇವತ್ತು ಧರ್ಮಸ್ಥಳ ಆಯ್ತು, ನಾಳೆ ದಿನ ಕೋಲಾರದ ಯಾವ್ದಾದ್ರು ದೇವಸ್ಥಾನನ ಶುರು ಮಾಡ್ಬೋದು. ದೇವಸ್ಥಾನದ ಜಮೀನುಗಳನ್ನು ಇವತ್ತು ಹೊಡಿತಾ ಇರ್ತಕ್ಕಂಥವ್ರು ಇವರು. ಎಲ್ಲೊಂದು ಪವಿತ್ರವಾದಂತ ಮತ್ತು ಪ್ರಸಿದ್ಧವಾದಂತಹ ದೇವಸ್ಥಾನಗಳಿದೆಯೋ ಅಲ್ಲಿ ಅನಾಥಗಳನ್ನ ತಕೊಂಡೋಗಿ ಇದು ದೇವಸ್ಥಾನದವ್ರು ಕೊಲೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಮತ್ತೆ ಇನ್ನೊಂದು ಕಂಪ್ಲೇಂಟ್ ಕೊಟ್ಟು ಅನಾಮಿಕ ಬಂದು ಕಡಾರಿ ಗುದ್ಲಿ ಎತ್ಕೊಂಡು ತೋಡಕ್ ಬರ್ಬೋದು. ಅದಕ್ಕೋಸ್ಕರ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನಾವು ಎಚ್ಚೆತ್ಕೊಬೇಕು. ಎಚ್ಚೆತ್ಕೊಂಡು ಧರ್ಮಕ್ಕೆ ಎಲ್ಲರೂ ಸಂಕಟ ಬಂದಾಗ, ಧರ್ಮಕ್ಕೆ ಎಲ್ಲರೂ ತೊಂದರೆ ಆದಾಗ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಭಾರತ ದೇಶದವರು ಅಂತ ಹೇಳಿ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ಮುಂದಿನ ದಿನಗಳಲ್ಲಿ ಧರ್ಮಸ್ಥಳದ ವಿರುದ್ಧವಾಗಿ ಯಾರೇ ಮಾತಾಡಿದ್ರು ಸಿದ್ದರಾಮಯ್ಯನವರ ಸರ್ಕಾರ ಶಿಕ್ಷೆ ಕೊಟ್ಟಿಲ್ಲ ಅಂದ್ರೂ ನಾವು ಅವರಿಗೆ ಶಿಕ್ಷೆ ಕೊಡುವಂತ ಮಟ್ಟಕ್ಕೆ ಬರಬೇಕು. ಹೆಣ್ಮಕ್ಳು ಬರೀ ಅಡಿಗೆ ಮಾಡೋದಕ್ಕೆ ಮಾತ್ರ ಅಲ್ಲ, ಯಜಮಾನ್ರಿಗೆ ಹಸು ಕರು ಇನ್ನೊಂದು ಮತ್ತೊಂದು ತಗೊಂಬಂದು ಹಾಲು ಕರೆದು ಅವ್ರಿಗೆ ದುಡ್ಡು ಕೊಡೋದಕ್ಕೆ ಮಾತ್ರ ಅಲ್ಲ, ಅವ್ರ ಮನ್ಸು ಮಾಡಿದ್ರೆ ಒನಕೆನೂ ಎತ್ಕೊಂಡು ಈಚೆಕ್ ಬರ್ತಾರೆ, ಪರ್ಕೆನೂ ಎತ್ಕೊಂಡು ಈಚೆಕ್ ಬರ್ತಾರೆ ಅಂತ ಹೇಳ್ಬಿಟ್ಟು ಆ ಮಟ್ಟನ್ನ ಅವನು ಯಾವ ನಕ್ಸಲೇಟ್ ಗ್ರೂಪ್ ಅಲ್ಲಿ ಸೇರ್ಕೊಂಡಿದ್ದಾನೆ, ಆ ತಿಮ್ಮರೋಡಿಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ರೆ ಅವ್ರೆಲ್ಲರೂ ಪರ್ಕೆ ಎತ್ಕೊಂಡು ಹೊಡೆಯುವಂತ ಕೆಲಸಗಳನ್ನ ಮಾಡಿ ಈ ಸರ್ಕಾರ ನಾಚಿಕೆ ಆಗಂತ ರೀತಿಯಲ್ಲಿ ಧರ್ಮಸ್ಥಳದ ವಿರುದ್ಧವಾಗಿ ಯಾರೇ ಬಂದ್ರು ನಾವೆಲ್ಲ ಇದ್ದೀರಿ, ನಿಮ್ ಕೆಲಸ ಏನಿಲ್ಲ, ನೀವು ಧರ್ಮಸ್ಥಳದ ವಿರುದ್ಧವಾಗಿ ಇರೋದು ಅಂತ ಹೇಳಿ ನಾವು ನೋಡಿಸ್ಕೊಡ್ಬೇಕು ಅಂತ ಹೇಳಿ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಏನು ಬಂದಿದ್ರೆ ಇದು ಸ್ಯಾಂಪಲ್ ಅಷ್ಟೇ, ಮುಂದ್ರಿಂದ ಮುಸ್ಲಿಂ ಪಂಡುಗ. ಅದಕ್ಕೋಸ್ಕರ ಇವತ್ತೇನು ಧರ್ಮಸ್ಥಳದ ರಕ್ಷಣೆಗಾಗಿ ನಾವೆಲ್ಲ ಹಿಂದೂ ಧರ್ಮದ ರಕ್ಷಣೆಗಾಗಿ ನಾವು ಹೋರಾಟಕ್ಕೆ ಹೋಗ್ತಾ ಇದ್ದೀರಿ. ನಾವು ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಿಂದ ಒಬ್ಬೊಬ್ಬರು ಹೋಗಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಗೆ, ಧರ್ಮಾಧಿಕಾರಿಗಳಿಗೆ ಹೇಳ್ಬೇಕು, ನಾವಿದ್ದೀರಿ ನಿಮ್ ಜೊತೆಗೆ, ಇಂಥ 100 ಆಪಾದನೆಗಳು ಬಂದ್ರೆ ನೀವು ಸಿಗ್ಬೇಡ್ರಿ ಅಂತ ಹೇಳಿ ನಾವು ಅವ್ರಿಗೆ ಬೆಂಬಲವನ್ನ ಸೂಚಿಸಬೇಕು ಅಂತ ಹೇಳಿ ಇಲ್ಲಿ ಕರೆದು ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಂಡು ತಮ್ಮೆಲ್ಲರಿಗೂ ಅನ್ಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಹಲೋ, ಆತ್ಮೀಯ ಎಲ್ಲ ಭಕ್ತಾದಿಗಳೇ, ಕಾರ್ಯಕ್ರಮದ ಹಂತದಲ್ಲಿದ್ದೇವೆ. ದಯಮಾಡಿ ಅವರ ಹಂಬಲ್ ರಿಕ್ವೆಸ್ಟ್ ನಿವೇದನೆಯನ್ನ ಸ್ವೀಕರಿಸಬೇಕು ಅಂತ ವಿನಂತಿಸಿಕೊಳ್ತೇವೆ.
ಅಮ್ಮ ಮೇಡಮ್ ಅವರೇ, ಅಲ್ಲ DC ಅವ್ರಿಗೆ ಕರೆಸಿ ದಯವಿಟ್ಟು. DC ಅವರೇ ಬರಬೇಕು ಅಂತ ನಮ್ಮೆಲ್ಲರ ಆಗ್ರಹ.
ದಯಮಾಡಿ ಕೆಲವೇ ಕ್ಷಣಗಳಲ್ಲಿ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಮನವಿಯನ್ನು ಸ್ವೀಕಾರ ಮಾಡೋದಕ್ಕೆ ಬರ್ತಾ ಇದ್ದಾರೆ.
ದಯಮಾಡಿ ತಾವೆಲ್ಲರೂ ಕೂಡ ಅತ್ಯಂತ ಶಾಂತ ರೀತಿಯಲ್ಲಿ ಸಹಕರಿಸಬೇಕು ನೋಡಿಸಿಕೊಳ್ತೇವೆ. ಭಕ್ತಾದಿಗಳೇ, ಒಂದು ಒಳ್ಳೆಯ ಸಂದೇಶವನ್ನು ನಾವು ಕೋಲಾರ ಜಿಲ್ಲೆಯ ವತಿಯಿಂದ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೇವೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ಎಲ್ಲರ ಮಾತು ಒಂದೇ ಆಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಏನು ಷಡ್ಯಂತ್ರ ಆಗಿದೆ, ಆ ಷಡ್ಯಂತ್ರವನ್ನ ತಡಿಬೇಕು, ಭೇದಿಸಬೇಕು, ತಪ್ಪಿತಸ್ಥ ವ್ಯಕ್ತಿಗಳ ವಿರುದ್ಧ ಕಾನೂನು ರೀತಿಯ ಕ್ರಮ ಆಗಬೇಕು ಅನ್ನುವಂಥ ಒಂದು ಗಟ್ಟಿ ಧ್ವನಿಯಲ್ಲಿ ನಾವು ಇವತ್ತು ಇಲ್ಲಿಂದ ಸಂದೇಶವನ್ನು ಕೊಡ್ತಾ ಇದ್ದೇವೆ. ಬಹುಶಃ ವಿಶೇಷವಾಗಿ ಆಗಮಿಸಿದಂತಹ ಎಲ್ಲ ಮಹನೀಯರಿಗೆ ವಿಶೇಷವಾಗಿ ನಾವು ಅತ್ಯಂತ ಶಾಂತಿಯುತವಾಗಿ ನಮಗೆ ಸಹಕಾರವನ್ನು ಕೊಟ್ಟಂತಹ ಪೊಲೀಸ್ ಇಲಾಖೆಯ ನೌಕರರಿಗೆ, ಕಂದಾಯ ಇಲಾಖೆಯ ಎಲ್ಲ ಅಧಿಕಾರಿ ಮಿತ್ರರವರಿಗೆ, ಮಾಧ್ಯಮ ಮಿತ್ರರ ಒಂದು ಸಹಕಾರವನ್ನು ನಾವು ಖಂಡಿತವಾಗಿಯೂ ಕೂಡ ಮರೆಯೋಕ್ಕಾಗೋದಿಲ್ಲ. Highly thankful to press peoples. Thank you so much. Also thank all the devotees of Dharmasthala.
ಮಾತ್ರ 2 ನಿಮಿಷ ಇರಬೇಕು. ಕಾರ್ಯ 2 ನಿಮಿಷ. ಜಿಲ್ಲಾಧಿಕಾರಿ
ಕೇವಲ 2 ನಿಮಿಷದಲ್ಲಿ ಕಾರ್ಯಕ್ರಮ ಮುಕ್ತಾಯ ಆಗ್ತಾ ಇದೆ. ಇಷ್ಟು ಒಳ್ಳೆಯ ಸಹಕಾರವನ್ನು ಕೊಟ್ಟಿದ್ರಿ.
ಎಲ್ಲ ಅಲ್ಲಿ ಹಿಂದೆ ಇರೋಂತ ಯುವ ನಾಯಕರು ಬರ್ಬೇಕು ಈ ಕಡೆ ದಯವಿಟ್ಟು. 2 ನಿಮಿಷ ಆಗ್ತದೆ. ಜಿಲ್ಲಾಧಿಕಾರಿ ಬಂದ್ರೆ ಮನವಿ ಕೊಡೋದು, ತೆರಳೋದು.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಪೂಜ್ಯನೀಯ ಹೆಗಡೆ ಅವರಿಗೆ, ಪೂಜ್ಯನೀಯ ಹೆಗಡೆ ಅವರಿಗೆ, ಪೂಜ್ಯನೀಯ ಹೆಗಡೆ ಅವರಿಗೆ, ಮಂಜುನಾಥ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ.
ಆಯ್ತು, ಕಳಿಸ್ತೀನಿ.
ಭಾರತ್ ಮಾತಾ ಕಿ ಜೈ, ಸನಾತನ ಹಿಂದೂ ಧರ್ಮ ಕಿ ಜೈ, ಮಾತಾ ಕಿ ಜೈ, ಮಾತಾ ಕಿ ಜೈ, ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ.
ಈ ಕಾರ್ಯಕ್ರಮ ಆದ ನಂತರ ಇಲ್ಲಿ ಭಾಗವಹಿಸುತ್ತ ಎಲ್ಲ ಧರ್ಮಸ್ಥಳ ಭಕ್ತಾದಿಗಳು ಧರ್ಮವನ್ನು ಉಳಿಸಬೇಕು, ಅಧರ್ಮವನ್ನು ತೆಗೆಯಬೇಕು ಅಂತ ಎಲ್ಲ ಅನೇಕ ಜನ, ಸಾವಿರಾರು ಜನ ಸೇರಿದ್ದೇವೆ. ಈ ಮೆಮೊರಾಂಡಮ್ ಕೊಟ್ಟ ನಂತರ ಹರ್ ಘರ್ ತಿರಂಗ ಯಾತ್ರೆ ಇರ್ತದೆ. ಭಾರತ ಧ್ವಜದೊಂದಿಗೆ ಕೋಲಾರದಲ್ಲಿ ರೌಂಡ್ ಹಾಕಿ ಹುತಾತ್ಮರಾದ ವೀರ ಯೋಧರ ಸ್ಮರಣ ಸಂಚಿಕೆ ಒಂದು ಏನಿದೆ, ಕುವೆಂಪು ಇದು ಡಾಕ್ಟರ್ ಅಂಬೇಡ್ಕರ್ ಪಾರ್ಕ್ ಅಂತ ಏನಿದೆ ಜಯನಗರದಲ್ಲಿ, ಅಲ್ಲಿ ಸೇರ್ತಕ್ಕಂಥ ವ್ಯವಸ್ಥೆ ಇದೆ. ಈಗ ಯಾರೇ ಟೂ ವೀಲರ್ ಇರ್ತದೆ, ದಯವಿಟ್ಟು ಎಲ್ಲರೂ ಅಂಬೇಡ್ಕರ್ ವೃತ್ತ ಬಂಗಾರಪೇಟೆ ಸರ್ಕಲ್ ಹತ್ರ ಬರಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ. ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಂದ ಪ್ರಾರಂಭ ಆಗಿ ಮತ್ತೆ ಅಂಬೇಡ್ಕರ್ ಪಾರ್ಕ್ ಹತ್ರ ಮುಕ್ತಾಯ ಆಗ್ತದೆ.
ನಂಬರ್ ಕಳಿಸಿ, ನಂಬರ್
ಒಂದು ರೌಂಡ್ ಧ್ವಜ, ಭಾರತದ ಧ್ವಜದೊಂದಿಗೆ ಎಲ್ಲರೂ ಹರ್ ಘರ್ ತಿರಂಗ ಯಾತ್ರೆ ಇರ್ತದೆ. ದಯವಿಟ್ಟು ಎಲ್ಲ ಸಹಕರಿಸಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೇನೆ. ಬಂಗಾರಪೇಟೆ ಸರ್ಕಲ್ ಇಂದ ಬನ್ನಿ ದಯವಿಟ್ಟು ಎಲ್ಲರೂ. ಧ್ವಜ ಎಲ್ರಿಗೂ ಕೊಡ್ತಾ ಇದ್ದೇವೆ, ಅಲ್ಲಿ ಬರ್ಬೋದು.
Once again, we are highly thankful to Honorable DC sir, Honorable ADC madam, Honorable AC, and all the officials of Revenue Department. Not only the officials, we are highly thankful to our press media people, print media as well as electronic media people of the Kolar and Kolar district. Our sincere and grateful thanks must go to all the devotees of Dharmasthala temple who are in thousands, thousands number here.
Jai Dharmasthala, Jai Veerendra Heggade, Jai Manjunatha Swami.
We sincerely thank our Honorable MP of Kolar District, Honorable ex-MP, our Minister sir, senior most advocate and well-known personality of Kolar District, Sri Shankarappa sir, our Harish Anna, Chalapathi Anna, Dr. Vedanand Swami sir, Vasu sir, Vishwanna, and every personalities who have been gathered here. ಎಲ್ಲರಿಗೂ ಕೂಡ ಅನೇಕ ಸಂಘ ಸಂಸ್ಥೆಗಳು ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕಾರವನ್ನು ಕೊಟ್ಟಿದ್ದಾರೆ. We thank them.
Bajrang Dal Balaji, Appi, ನಮ್ಮ ಬಜರಂಗದಳದ ಬಾಬು, ಮತ್ತೆ ನಮ್ಮ ಎಲ್ಲದಕ್ಕೆ ಬೈಕ್ ರ್ಯಾಲಿಗೆ ಮೂಲ ಕಾರ್ಯಕರ್ತರು ಮಂಜು ಅವರು, ಡೂಮರ್ ಸೈಕಲ್ ಮಂಜು ಅವರು. ಅವರ ಸುಮಾರು ಬೈಕ್ಗಳನ್ನ ನಿನ್ನೆ ಸುಮಾರು ಒಂದು 1.5 ಗಂಟೆ 2 ಗಂಟೆಯಿಂದ ಸತತವಾಗಿ ಪ್ರಯತ್ನ. ಸಾಕಷ್ಟು ಜನ ಕಾಣಿಸಿದ್ರು ಕೂಡ ವ್ಯಕ್ತಿಗಳು ಇಲ್ಲಿ ನಾವು ಮಾತ್ರ ಕಾಣಿಸ್ತಾ ಇದ್ರಿ. ಇದು ಹಿಂದೆ ನೂರಾರು ಕಾರ್ಯಕರ್ತರು, ನಾಯಕರು ಕೆಲಸ ಮಾಡಿದ್ದಾರೆ. ಶ್ರೀರಾಮ್ ಸೇನೆ ನಮ್ಮ ರಮೇಶ್ ರಾಜ್ ಮಾಡಿದ್ದಾರೆ, ಲಡ್ಡು ಮಾಡಿದ್ದಾರೆ, ಸಾಕಷ್ಟು ಜನ ಇದ್ದಾರೆ ಹೆಸರು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ನೀರಾವರಿ ವೆಂಕಟೇಶ್ ಅವರು ಕೂಡ ಇದ್ದಾರೆ ಇಲ್ಲಿ. ಮತ್ತೆ ಎಲ್ಲಾ ತಾಲೂಕುಗಳಿಂದ ಬಂದಿರಂತ ನಮ್ಮೆಲ್ಲ ಇವತ್ತು ಚಂದ್ರಶೇಖರ್ ಆಗ್ಬೋದು, ಮತ್ತೆ ಕೆಜೆಎಫ್ ಆಗ್ಬೋದು, ಮತ್ತೆ ಹಲವಾರು ಸಂಘ ಸಂಸ್ಥೆಗಳು ಇವತ್ತು ಇಲ್ಲಿ ಈ ಒಂದು ಕಾರ್ಯಕ್ಕೆ, ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಿದ್ರೆ ಎಲ್ಲರಿಗೂ ಜಾತಿ ಭೇದ ಮರೆತು ಮತ್ತೆ ಪಕ್ಷಾತೀತವಾಗಿ ಇದಕ್ಕೆ ಬೆಂಬಲ ಕೊಟ್ಟಿರೋರಿಗೆ ಎಲ್ಲರಿಗೂ ಈ ಒಂದು ಧರ್ಮಸ್ಥಳ ಉಳಿಸಿ ಹೋರಾಟ ಸಮಿತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಿಲ್ಲಾಧಿಕಾರಿ ಬರಬೇಕು ಅಂತ ಇಷ್ಟೊತ್ತು ಕಾಯಿಸಬಾರ್ದು. ಇವತ್ತು ಪಾಪ ಮಾತೆ ತುಂಬಾ ಹೊತ್ತಿಂದ ಕಾಯ್ತಾ ಇದ್ದಾರೆ. ಬಂದ್ರೆ 5 ನಿಮಿಷ ಬಂದು ನಮ್ ನೆಕ್ಸ್ಟ್ ಕಾರ್ಯಕ್ರಮ ಇದೆ, ತಿರಂಗ ಯಾತ್ರೆ. ಕೋಲಾರದ ಪ್ರಮುಖ ಬೀದಿಗಳಲ್ಲಿ ಸಾವಿರಾರು ಧ್ವಜಗಳನ್ನ ಇಟ್ಕೊಂಡು ನಾವು ಬೈಕ್ ರ್ಯಾಲಿ ಮಾಡ್ತಾ ಇದ್ರಿ. ಅದು ತೆರಳಬೇಕು. ಜಿಲ್ಲಾಧಿಕಾರಿಗಳು ಇದಕ್ಕೆ ಸ್ಪಂದಿಸಬೇಕಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಧರ್ಮಸ್ಥಳ ಕೋಲಾರ ಜಿಲ್ಲೆ ಭಕ್ತರ ಬಳಗದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ನಮ್ಮ ಸಿಎಂಆರ್ ಶ್ರೀನಾಥಣ್ಣವರು ಕೂಡ ನಮಗೆ ತುಂಬಾ ಹೃದಯದ ಸ್ವಾಗತವನ್ನು ಕೊಟ್ಟಿದ್ದಾರೆ. It's our duty to recall. Thank you, thank you so much. ಎಲ್ಲ ಮುಖಂಡರು, ನಮ್ಮಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ, ಎಲ್ಲವನ್ನೂ ಕೂಡ ಮೆಟ್ಟಿ ನಿಲ್ಲುವಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮಕ್ಕೆ ಎಲ್ಲ ಜಾತಿ ಮತ ಬಿಟ್ಟು ಬಂದಿರುವಂತಹ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಾವು ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ ಬಂಧುಗಳು.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸೇವೆಯನ್ನ ಒಂದು ಸಾರಿ ಗಮನಿಸ್ಬಿಟ್ರೆ ಯಾರೂ ಕೂಡ ಆ ಬಗ್ಗೆ ಅಪಸ್ವರ ಮಾತಾಡೋದಕ್ಕೆ ಸಾಧ್ಯ ಇಲ್ಲ. ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಬರ್ತಾ ಇದ್ದಾರೆ, ತಾವು ದಯವಿಟ್ಟು ಅಲ್ಲಿ ಕೂತ್ಕೊಳ್ಳಿ. Honorable sir, a very hearty welcome to you behalf of our devotees of Dharmasthala sir. ದಯಮಾಡಿ ತಾವು ಮುಂದಕ್ಕೆ ಆಗಮಿಸಬೇಕು ಅಂತ ಅತ್ಯಂತ ವಿನಮ್ರವಾಗಿ ವಿನಂತಿಸಿಕೊಳ್ತೇವೆ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಸನಾತನ ಹಿಂದೂ ಧರ್ಮಕ್ಕೆ ಜೈ ಧರ್ಮಸ್ಥಳ, ಜೈ ಧರ್ಮಸ್ಥಳ.
ಜೈ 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 ಜೈ.
ಅತ್ಯಂತ ವಿನಮ್ರವಾಗಿ ಭಕ್ತಾದಿಗಳ ಪರವಾಗಿ ಸನ್ಮಾನ್ಯ ಕೋಲಾರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೋರ್ತಾ ಇದ್ದೇವೆ.
ನ್ಯಾಯ ಬೇಕು.
ಜಿಲ್ಲಾಧಿಕಾರಿಗಳು ನಾವು ಕೊಟ್ಟಿರ್ತಕ್ಕಂಥ ಮನವಿಯನ್ನ ಸರ್ಕಾರಕ್ಕೆ ತಲುಪಿಸ್ಬೇಕಂತ ಹೇಳಿ ಅವ್ರು ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಶ್ರೀ ಧರ್ಮಸ್ಥಳ ಅಭಿಮಾನಿಗಳ ವೇದಿಕೆ ವತಿಯಿಂದ ಇವತ್ತೇನು ನೀವು ಸರ್ಕಾರದ ಗಮನವನ್ನ ಸೆಳೀಲಿಕ್ಕೆ ಮನವಿಯನ್ನ ಕೊಟ್ಟಿದ್ದೀರಿ, ಈ ಮನವಿಯನ್ನ ತಕ್ಷಣವೇ ಸರ್ಕಾರದ ಆದ್ಯ ಗಮನಕ್ಕೆ ತರಲಾಗುವುದು. ಆ ಮೂಲಕ ನಿಮ್ಮ ಏನು ಬೇಡಿಕೆ ಇದೆ, ಆ ಬೇಡಿಕೆಯನ್ನು ಕೂಡ ಸರ್ಕಾರದ ಗಮನಕ್ಕೆ ತಕ್ಷಣ ತರುವ ಪ್ರಯತ್ನವನ್ನ ಜಿಲ್ಲಾಡಳಿತ ಮಾಡುತ್ತೆ.
ಇವತ್ತು ನಮ್ಮ ಹೋರಾಟಕ್ಕೆ ಬಂದು ADC madam ಅವರು ಮತ್ತೆ DC ಅವರು ಇಬ್ರು ಬಂದು ಮನವಿಯನ್ನ ಸ್ವೀಕರಿಸಿ ಸರ್ಕಾರದ ಗಮನಕ್ಕೆ ತರ್ತೀರಿ ಅಂತ ಹೇಳಿದ್ದಾರೆ. ಅವರಿಬ್ಬರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಧರ್ಮಸ್ಥಳದ ಮಂಜುನಾಥೇಶ್ವರ ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಂತ.